ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. Hi friends, good morning, welcome back to my channel. ನಾನಿವತ್ತು ಡೈಲಿ ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಓಕೆ, ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ, ನೋಡಿ ಬನ್ನಿ. ಇದೆಲ್ಲ ಏನು ಹರಡಿರೋದು ಅಂತ ನೋಡ್ತಾ ಇದ್ದೀರಾ? ಇದೆಲ್ಲ ನನ್ನ ಮಗಳ ಕೆಲಸ. ಎಷ್ಟಾರು ತೆಗೆದಿಡಿ ಮತ್ತೆ ಎಲ್ಲ ಹರಡ್ತಾನೆ ಇರ್ತಾಳೆ. ಸೊ ಅದಕ್ಕೆ ಮನೇಲಿ ಹೇಗೆ ಇಟ್ಟಿರ್ತಾಳೆ ಅಂತ ನಾನೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ನೋಡಿ ಬನ್ನಿ. ಓಕೆ, ಇದು ನಾನು ಬಿಫೋರ್ ಕ್ಲೀನಿಂಗ್ ಎಲ್ಲ ನಿಮ್ಗೆ ತೋರಿಸ್ತಾ ಇರೋದು. ನೋಡಿ, ಕ್ಲೈಮೇಟ್ ಹೇಗೆ ಚೇಂಜ್ ಆಗಿದೆ, ಶ್ರೀಲಂಕಾ ಎಫೆಕ್ಟು. ಪಾಪ ಅಲ್ಲಿ ಜನರಿಗೆ ಫ್ಲಡ್ಡು, ಅದು ಓವರ್ಫ್ಲೋ ವಾಟರಿಂದ ತುಂಬ ಕಷ್ಟ ಆಗ್ತಿದೆ ಅಲ್ಲಿನ ಜನರಿಗೆ, ಪ್ರಾಣಿ ಪಕ್ಷಿಗಳಿಗೆ. ಪಾಪ ತುಂಬ ಜನರಿಗೆ ಪ್ರಾಬ್ಲಮ್ ಆಗ್ತಿದೆ ಅಲ್ಲಿ ಎಫೆಕ್ಟು. ಬ್ಯಾಂಗ್ಳೂರಂತೂ ಫ್ರೀಸ್ ಆಗಿಬಿಟ್ಟಿದೆ 2 ಡೇಸಿಂದ. ಪ್ಲಸ್ ಹೈದ್ರಾಬಾದ್, ತಮಿಳ್ನಾಡು ಇಲ್ಲೆಲ್ಲ ಸೈಕ್ಲೋನ್ ಆಗುತ್ತಂತೆ ಫ್ರೆಂಡ್ಸ್. ತುಂಬ ಎಷ್ಟು ಗಾಳಿ ಎಷ್ಟು ಫೋರ್ಸ್ ಆಗಿದೆ ಅಂತಂದರೆ ಅಷ್ಟು ಸ್ಪೀಡಾಗಿದೆ. ಪಾಪ ಅಲ್ಲಿ ಪ್ರಾಣಿಗಳೆಲ್ಲ ಕೊಚ್ಚಿ ಹೋಗ್ತಿದ್ದಾರೆ, ತುಂಬ ಜನ ಡೆತ್ ಆಗಿದೆ, ತುಂಬ ಪ್ರಾಣಿಗಳು ಡೆತ್ ಆಗಿದೆ. ಅವ್ರಿಗೋಸ್ಕರ ಪ್ರೇಯರ್ ಮಾಡೋಣ ಫ್ರೆಂಡ್ಸ್ ಎಲ್ಲರೂ. ಓಕೆ, ನಾನು ಈ ಹೊಸಲಿಗೆ ಯಾವ ರೀತಿ ಅರ್ಶಿನ ಕುಂಕುಮ ಇಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಹೀಗೇನ ಮಾಡೋದಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್.
ಸೊ ಪಾತ್ರೆ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ.
ಓಕೆ ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಿ ಅಲ್ವಾ? ನೋಡಿ, ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಯಿತು. ಏನೋ ಒಂದು ಲೆವೆಲ್ಗೆ ಕ್ಲೀನ್ ಮಾಡಿದ್ದೀನಿ. ನನ್ನ ಮಗಳು ಬಂದರೆ ಮತ್ತೆ ಹಾಗೆ ಮಾಡ್ತಾಳೆ. ನೋಡಿದ್ರಿ ಅಲ್ವಾ? ಓಕೆ, ನಾನು ಇವತ್ತು ನಿಮಗೆ ಒಂದು ಸಾಂಬಾರು ರೆಸಿಪಿ ಹೇಳ್ಕೊಡ್ತೀನಿ. ಬಟ್ ಇದೆಲ್ರಿಗೂ ಗೊತ್ತಿರೋ ಅಂಥದ್ದೇ ಕಾಮನ್ ರೆಸಿಪಿ, ಹುರುಳಿ ಮೊಳಕೆ ಕಟ್ಟಿದ ಸಾಂಬಾರು. ಸ್ವಲ್ಪ ನಾನು ಇದಕ್ಕೆ ತರಕಾರಿನೂ ಆ್ಯಡ್ ಮಾಡ್ತೀನಿ, ಕುಂಬಳಕಾಯಿ, ಕ್ಯಾರೆಟ್ ಮತ್ತು ಬದನೆಕಾಯಿ. ನಾನಿಲ್ಲಿ ಒಂದು 4 ಪೀಸಸ್ ಅಷ್ಟು ಕುಂಬಳಕಾಯಿ ತೊಗೊಂಡಿದ್ದೀನಿ. ಜಾಸ್ತಿ ಹಾಕಬೇಡಿ, ಅದು ಸ್ವೀಟ್ನೆಸ್ ಇರೋದ್ರಿಂದ ಸ್ವಲ್ಪ ಸಾಂಬಾರು ಸ್ವೀಟ್ ಆಗೋ ಚಾನ್ಸಸ್ ಇರುತ್ತೆ. ಒಂದು 3ರಿಂದ 4 ಟೊಮೆಟೊ, ಸ್ವಲ್ಪ ಕಾಯಿ ಚೂರು ತೊಗೊಂಡಿದ್ದೀನಿ, ಮತ್ತು ಕ್ಯಾರೆಟ್ ಒಂದೆರಡು, ಬದನೆಕಾಯಿ ಒಂದು ಸಣ್ಣದು ತೊಗೊಂಡಿದ್ದೀನಿ. ಸೊ 4 ಹಾಕಿದ್ದೀನಿ ನಾನು, ಕಟ್ ಮಾಡಿ ನಾನು ಬೌಲಲ್ಲಿ ನೆನಿಲಿಕ್ಕೆ ಇಟ್ಟಿದ್ದೀನಿ. ಓಕೆ, ಇನ್ನೊಂದು ಬೌಲಲ್ಲಿ ಮೊಳಕೆ ಕಟ್ಟಿದ ಕಾಳಿದೆ. ಸೊ ಈ ಸಾಂಬಾರಿಗೆ ನಾನು ಒಂದು ಇಂಗ್ರೀಡಿಯೆಂಟ್ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವೆಲ್ಲ ಆ್ಯಡ್ ಮಾಡ್ತಿರೋಲ್ಲ ನನಗೆ ಗೊತ್ತಿಲ್ಲ, ಬಟ್ ಈ ಇಂಗ್ರೀಡಿಯೆಂಟ್ ಹಾಕಿದರೆ ಸ್ವಲ್ಪ ಸಾಂಬಾರು ಮೈಲ್ಡ್ನೆಸ್ ಜಾಸ್ತಿ ಆಗುತ್ತೆ, ಟೇಸ್ಟ್ ಕೂಡ ಎನ್ಹಾನ್ಸ್ ಆಗುತ್ತೆ. ಸೊ ಅದೇನು ಅಂತ ನೋಡ್ಕೊಂಬರೋಣ ಬನ್ನಿ. ನಾನು ಲಾಸ್ಟಲ್ಲಿ ಹೇಳ್ತೀನಿ, ಕೊನೆಯವರೆಗೂ ವಿಡಿಯೋ ನೋಡಿ. ಓಕೆ, ನಾನಿಲ್ಲಿ ಒಂದು ಸ್ಮಾಲ್ ಪ್ಯಾನ್ ತೊಗೊಂಡು ಅದರಲ್ಲಿ ಒಂದು ಹಾಫ್ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಸ್ವಲ್ಪ ಗೋಲ್ಡಿಶ್ ಬರೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಜಾರಲ್ಲಿ ಈಗ ನಾವೇನು ಫ್ರೈ ಮಾಡ್ಕೊಂಡಿದ್ವಿ ಈರುಳ್ಳಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ ನೋಡಿ, ಈ ಥರ ಅದು ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಟೊಮೆಟೊ ಒಂದು 3ರಿಂದ 4ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಯಿ ಚೂರು, ಶುಂಠಿ, ಬೆಳ್ಳುಳ್ಳಿ, ಮತ್ತು ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಚಕ್ಕೆ ಲವಂಗ ಜಸ್ಟ್ ಒನ್ ಒನ್ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಯಾಕಂದರೆ ಮಸಾಲೆ ಮಸಾಲೆ ಆದರೆ ಅದು ತಿನ್ನೋಕ್ಕೆ ಒಂಥರ ಚೆನ್ನಾಗಿರಲ್ಲ. ಸೊ ಸಾಕು, ಮೈಲ್ಡಾಗಿರೋದ್ರಿಂದ ಇಷ್ಟು ಸಾಕು. ನಾನೀಗ ಹಾಫ್ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, 1.5 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ತೊಗೊಂಡಿದ್ದೀನಿ. ನಾನು ಏನು ಇಂಗ್ರೀಡಿಯೆಂಟ್ ಹೇಳಿದ್ನಲ್ಲ ಆಗಲೇ, ಅದೇ ಇದು ಇಂಗ್ರೀಡಿಯೆಂಟ್ ಗಸಗಸೆ. ಸೊ ಗಸಗಸೆ ಆ್ಯಡ್ ಮಾಡಿದ್ರೆ ನಿಮಗೆ ಸಾಂಬಾರು ಮೈಲ್ಡಾಗಿ ಟೇಸ್ಟು ತುಂಬ ಚೆನ್ನಾಗಿ ಎನ್ಹಾನ್ಸ್ ಆಗುತ್ತೆ. ಓಕೆ, ನಾನೊಂದು ಪ್ಯಾನಲ್ಲಿ ಈಗ ಒಂದು 3 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಫ್ರೈ ಆದ ನಂತರ ಬದನೆಕಾಯಿ, ಕುಂಬಳಕಾಯಿ, ಕ್ಯಾರೆಟ್ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಿ, ಸೊ ಅದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಫ್ರೈ ಆಗ್ತಾಯಿದೆ. ನಂತರ ನಾವು ಮೊಳಕೆ ಕಟ್ಟು ಕಾಳು ಏನು ವಾಶ್ ಮಾಡಿ ಇಟ್ಕೊಂಡಿದ್ವಿ, ಸೊ ಅದನ್ನು ನಾನು ಸೇರಿಸ್ತಾ ಇದ್ದೀನಿ. ಸೊ ಎಲ್ಲ ಸೇರಿಸಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಓಕೆ, ಮಿಕ್ಸ್ ಆಗ್ತಾಯಿದೆ. ಸ್ವಲ್ಪ ಆಯಿಲಲ್ಲಿ ಹಾಗೆ ಫ್ರೈ ಆಗಬೇಕು. ಫ್ರೈ ಆದ ನಂತರ ನಾವೇನು ಮಸಾಲ ಬ್ಲೆಂಡ್ ಮಾಡಿ ಇಟ್ಕೊಂಡಿದ್ವಿ, ಸೊ ಆ ಮಸಾಲಾನ ನಾವು ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ ಈಗ. ಓಕೆ, ಮಸಾಲ ಆ್ಯಡ್ ಮಾಡಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಕೊಡಿ. ಸೊ ಮಸಾಲ ಆಯಿಲ್.